ಆಚಾರ್ಯರು ಹೇಳ್ತಾರೆ, ಅಕ್ಷಯಂ ಕರ್ಮ ಯಸ್ಮಿನ್ ಪರೇಸು ಸುಅರ್ಪಿತಂ. ಕರ್ಮ ಮಾಡುವಾಗ, ಕರ್ಮದ ಆದಿಯಲ್ಲಿ, ಕರ್ಮದ ಅಂತ್ಯದಲ್ಲಿ, ಮೂರೂ ಕಾಲದಲ್ಲಿ ಇದು ಭಗವಂತನ ಅನುಗ್ರಹ ಅಂತ ತಿಳಿದು ಇದನ್ನ ಭಗವಂತನಿಗೆ ಅರ್ಪಣೆ ಮಾಡಬೇಕಂತೆ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಅನ್ನಾಮತಃ ಅಂತ. ಭಗವಂತನ ಹೆಸರು ಹೇಳಿದ್ರೆ ಎಲ್ಲ ಪಾಪಗಳು ಹೋಗ್ತವೆ, ನಮಗೆ ಸ್ಟೋರೇಜು ತುಂಬ್ತದೆ. ನಮ್ಮ ಸ್ಟೋರ್ ಯಾವುದು? ಪುಣ್ಯದ ಬ್ಯಾಂಕ್, ಅದು ತುಂಬ್ತದೆ. ಪುಣ್ಯದ ಬ್ಯಾಂಕ್ ತುಂಬಿದರೆ ಒಳ್ಳೆಯ ದೇಹ ಗ್ಯಾರಂಟಿ, ಒಳ್ಳೆಯ ಮನೆತನ ಗ್ಯಾರಂಟಿ, ಒಳ್ಳೆಯ ಪರಿಸರ ಗ್ಯಾರಂಟಿ, ಒಳ್ಳೆಯ ಗುರು ಗ್ಯಾರಂಟಿ, ಒಳ್ಳೆಯ ಶಾಸ್ತ್ರ ಗ್ಯಾರಂಟಿ, ಒಳ್ಳೆಯ ಮೇಧಾಶಕ್ತಿ ಗ್ಯಾರಂಟಿ. ಪುಣ್ಯದ ಸ್ಟೋರೇಜ್ ಇರಬೇಕು. ಒಂದ್ ಕಡೆ ಹೇಳ್ತಾರೆ, ಈ ದೇಹ ರನ್ ಆಗ್ತಿರೋದೇ ಅನ್ನದಿಂದ ಅಂತ ಒಂದು ಮಾತು. ಅನ್ನ ನಮಗೆ ಸಿಗೋದಕ್ಕೆ ಕಾರಣ ಪುಣ್ಯದ ಲೇಷ ಅಂತ ಹೇಳ್ತಾರೆ. ಅಂದ್ರೆ ದೇಹ ರನ್ ಆಗಬೇಕಾದ್ರೆ ಪುಣ್ಯ ಇರಬೇಕು. ತುಂಬಾ ಹಸಿವಾದಾಗ ಅನ್ನ ಸಿಕ್ಕರೆ ತಕ್ಷಣ ಹೇಳೋದೇನು ಅಂದ್ರೆ, ನಮ್ಮ ಹೋದ ಜನ್ಮದ ಪುಣ್ಯ, ಒಂದು ತುತ್ತಾದ್ರೂ ಅನ್ನ ಸಿಕ್ತು ಅಂತ. ಎಷ್ಟೋ ಜನಕ್ಕೆ ಇದೂ ಇಲ್ಲ ಅಂತ ತಕ್ಷಣ ಬಾಯಿಗೆ ಬರೋ ಮಾತಿದು. ಹಾಗೆ ಅನ್ನದ ಲಾಭ ಆಗುವುದು ಪುಣ್ಯದ ಲೇಷದಿಂದ ಅಂತ ಬಹಳ ಜನಕ್ಕೆ ಗೊತ್ತೇ ಇಲ್ಲ. ಈ ದೇಹವನ್ನ ವ್ಯರ್ಥ ಮಾಡಿದ್ರೆ ನಾಳೆ ಪುಣ್ಯದ ಲೇಷ ಇಲ್ಲ. ಅದಕ್ಕೆ ದೇವರು ಹೇಳಿದ್ದು, ದೇವತೆಗಳನ್ನ ಉಪಾಸನೆ ಮಾಡ್ತಾ ನನ್ನನ್ನ ಉಪಾಸನೆ ಮಾಡ್ರಿ, ದೇವತೆಗಳ ಮೂಲಕ ನನ್ನನ್ನ ತಿಳಿರಿ ಅಂತ. ದೇವದ್ವಿಜ ಗುರುಪ್ರಾಜ್ಞ ಪೂಜನಂ ಶೌಚಮಾರ್ಜವಂ ಬ್ರಹ್ಮಚರ್ಯ ಅಂತ. ವೇದವನ್ನ ಅಧ್ಯಯನ ಮಾಡ್ತಾ ದೇವತೆಗಳನ್ನ ಪೂಜೆ ಮಾಡ್ತಾ, ದ್ವಿಜ ಅಂದ್ರೆ ಬ್ರಹ್ಮಜ್ಞಾನಿ ಬ್ರಾಹ್ಮಣ ಅಂತ, ಅವನನ್ನ ಪೂಜೆ ಮಾಡ್ತಾ, ಪ್ರಾಜ್ಞ ಅಂತಂದ್ರೆ ಪ್ರಜ್ಞಾಶಕ್ತಿ ಇರುತ್ತೆ ಕೆಲವರಲ್ಲಿ, ಭಗವಂತ ವಿಶೇಷವಾದ ಶಕ್ತಿ ಕೊಟ್ಟಿರ್ತಾನೆ, ಅವರ ಪೂಜೆಯನ್ನ ಮಾಡ್ತಾ ಅವರನ್ನ ಯಥಾಶಕ್ತಿ ಸತ್ಕಾರ ಮಾಡುವುದಾಗಲಿ ಅಥವಾ ಅವರನ್ನ ಅನುಸರಿಸೋದು, ಅವರಿಂದ ಪಾಠ ಕಲಿಯೋದಾಗ್ಲಿ ವಿದ್ಯೆಯನ್ನ ಕಲಿಯೋದಾಗ್ಲಿ ಮಾಡಬೇಕಂತ. ಹೀಗೆ ಮಾಡಿದವನು ನನ್ನನ್ನು ಪಡೀತಾನೆ ಅಂತ.